ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಬಂದು ನಮ್ಮ ಮನೇಲಿ ಸ್ಪೆಷಲಾಗಿ ನಾನು ಲಿವರ್ ಡ್ರೈ ಹಾಗೆ ಕೈಮಾ ಡ್ರೈ ಜೊತೆಗೆ ಗೀ ರೈಸ್ ಕೂಡ ಮಾಡಿದ್ದೆ. ಸೊ ಆ ಒಂದು ರೆಸಿಪೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಉದ್ದೇಶಕ್ಕೋಸ್ಕರ ನಾನು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಜೊತೆಗೆ ಸಂಡೇ ಅಂದ ತಕ್ಷಣ ಯೂಶ್ವಲಿ ನಾವು ಚಿಕನ್ ಮಟನ್ ಮಾಮೂಲಿ ಮಾಡ್ತೀವಿ, ಬಟ್ ಸ್ವಲ್ಪ ಡಿಫ್ರೆಂಟ್ ಅಂತ ಹೇಳಿದ್ರೆ ಕೈಮಾ ಡ್ರೈನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಗೀ ರೈಸ್ ಕೂಡ ಅಷ್ಟೇ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಗೀ ರೈಸ್ ಜೊತೆ ಯಾವುದಾದ್ರೂ ಒಂದು ಗ್ರೇವಿ ಇತ್ತು ಅಂದರೆ ಊಟನೇ ಸೂಪರ್ ಅಂತ ಹೇಳ್ಬೋದು. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ನೀವು ವ್ಯೂವರ್ಸ್ ಯಾರಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ಈ ಲಿವರ್ ಡ್ರೈ ಅಥವಾ ಲಿವರ್ ಫ್ರೈನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮಟನಲ್ಲಿ ಮಣ್ಣೀರಿ ಅಂತ ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ದೆ ನಾನಿಲ್ಲಿ. ಸೊ ಒಂದು ಪ್ಯಾನ್ ಇಟ್ಬಿಟ್ಟು ಸ್ವಲ್ಪ ಆಯಿಲ್ನ ಹಾಕಿ ಅದಕ್ಕೆ ಕರಿಬೇವು, ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜೊತೆಗೆ ಒಂದೇ ಒಂದು ಟೊಮೊಟೊನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದಾದ ನಂತರ ಅರಶಿನ ಪುಡಿ ಜೊತೆಗೆ ನಾವು ತೆಗೆದಿಟ್ಕೊಂಡಿರೋ ಅಂಥ ಪೀಸಸ್ ಏನಿದೆ ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಒಂದು ಐದು ನಿಮಿಷ ಹಾಗೆ ಕ್ಯಾಪ್ನ ಮುಚ್ಚಿ ಬೇಯಿಸ್ಕೋಬೇಕು. ಆಯಿಲಲ್ಲಿ ಚೆನ್ನಾಗಿ ಪೀಸಸ್ ಚೆನ್ನಾಗಿ ಡ್ರೈ ಆಗಬೇಕು. ಅದಾದ ನಂತರ ಖಾರದ ಪುಡಿ, ಗರಂ ಮಸಾಲ ಇಷ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಹಾಗೆಯೇ ಇದು ಬೇಯೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಸೇರಿಸ್ಕೋಬೇಕು. ಸೈಡಿಂದ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಇದು ಕೂಡ ಅಷ್ಟೇ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಬೇಯೋದಕ್ಕೆ ಬಿಡಬೇಕು. ಅದಾದ ನಂತರ ಕಂಪ್ಲೀಟಾಗಿ ಕುಕ್ ಆಗುತ್ತೆ. ನಿಮಗೆ ಗ್ರೇವಿ ಬೇಕು ಅಂದರೆ ಬಿಟ್ಕೋಬೋದು, ಇಲ್ಲ ಇನ್ನೂ ಡ್ರೈ ಬೇಕು ಅಂದರೆ ಸ್ವಲ್ಪ ಜೋರು ಉರಿ ಮಾಡಿ ಬಿಟ್ಟರೆ ಕಂಪ್ಲೀಟಾಗಿ ಡ್ರೈ ರೆಡಿ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಕೈಮಾ ಡ್ರೈ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಮಿಕ್ಸರ್ ಜಾರಿಗೆ ಕೈಮಾ ಏನಿದೆ ಅದನ್ನು ಸೇರಿಸ್ಕೊಳ್ಳೋದು. ಯಾವತ್ತೂ ತೊಳೆಯೋದಕ್ಕೆ ಹೋಗಬಾರ್ದು, ತೊಳೆದ್ವಿ ಅಂದರೆ ನೀರು ಸೇರ್ಕೊಂಬಿಡುತ್ತೆ, ಉಂಡೆ ಕಟ್ಕೊಳ್ಳೋಕ್ಕಾಗಲ್ಲ. ಕೈಮಾನ ಸೇರಿಸಿ ಅದಕ್ಕೆ ಗರಂ ಮಸಾಲ, ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ, ಅರಿಶಿನದ ಪುಡಿ ಇಷ್ಟನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಅದಾದ ನಂತರ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ಅಂದರೆ ಕೈಮಾ ಜೊತೆಗೇ ನಾವು ಸ್ಪೈಸಸ್ ಎಲ್ಲ ಮಿಕ್ಸಿ ಮಾಡ್ಕೊಂಡಾಗ ಉಪ್ಪು ಖಾರ ಎಲ್ಲ ನೀಟಾಗಿ ಹತ್ಕೊಳ್ಳುತ್ತೆ ಅಂತ ಅಷ್ಟೇ. ಸೊ ನಾನು ಇಲ್ಲಿ ಎರಡು ಬ್ಯಾಚಸ್ ಆಗಿ ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋವಂಥ ಪು ಸಬ್ಬಸಿಗೆ ಸೊಪ್ಪು, ಸಣ್ಣದಾಗಿ ಹೆಚ್ಕೊಂಡಿರೋವಂಥ ಈರುಳ್ಳಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಈ ಟೈಮಲ್ಲಿ ನೀವು ಉಪ್ಪು ಖಾರ ಏನಾದರೂ ಕಡಿಮೆ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಎಕ್ಸ್ಟ್ರಾ ಬೇಕಂದರೆ ಸೇರಿಸ್ಕೋಬೋದು. ಸೊ ಇದನ್ನು ಕಂಪ್ಲೀಟಾಗಿ ಆನಿ ಆನಿಯನ್ ಜೊತೆಗೆ ಸಬ್ಬಸಿಗೆ ಸೊಪ್ಪು ಎರಡೂ ನೀಟಾಗಿ ಈವನಾಗಿ ಮಿಕ್ಸ್ ಆಗಬೇಕು. ಅದಾದ ನಂತರ ಒಂದೊಂದೇ ಉಂಡೆಗಳನ್ನ ಕಟ್ಕೊಂಡು ಈ ರೀತಿ ಒಂದು ಪ್ಲೇಟಲ್ಲಿ ಜೋಡಿಸ್ಕೊಳ್ಳೋದು. ಉಂಡೆ ಕಟ್ಕೊಳ್ಳೋಕ್ಕೆ ನೀವು ಕೈನ ಆಯಿಲ್ ಮಾಡ್ಕೊಂಡು ಕೂಡ ಕಟ್ಕೋಬೋದು, ಇಲ್ಲ ಸ್ವಲ್ಪ ನೀರನ್ನ ಒದ್ದೆ ಮಾಡಿಕೊಂಡು ಕೈನ ಕೂಡ ನೀವು ಉಂಡೆನ ಕಟ್ಕೋಬೋದು, ಕೈಗೇನು ಅಂಟಲ್ಲ. ಕೆಲವೊಬ್ಬರು ಕೈಮಾ ಮಾಡುವಾಗ ಒಡೆಯುತ್ತೆ ಅಂತ ಹೇಳ್ತಾರೆ, ಕೈಮಾನ ತೊಳೆಯೋದ್ರಿಂದ ಮಾತ್ರ ಒಡೆಯುತ್ತೆ. ಹಾಗೆ ಕೆಲವೊಬ್ಬರು ಮೊಟ್ಟೆ ಎಲ್ಲ ಒಡೆದಾಕ್ತಾರೆ, ಅದೆಲ್ಲ ಏನೂ ಬೇಡ, ತುಂಬಾ ಚೆನ್ನಾಗಿ ಬರುತ್ತೆ. ಟೇಸ್ಟ್ ವೈಸು ಕೂಡ ಅಷ್ಟೇ, ಮಕ್ಕಳು ಕೂಡ ತಿನ್ಬೋದು. ಮಟನ್ ಆಲ್ಮೋಸ್ಟ್ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ, ಬಟ್ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಇದು ಬಂದು ನಮ್ಮ ಅತ್ತೆಯವರ ರೆಸಿಪಿ, ಅವ್ರು ಮಾಡೋವಂಥದ್ದನ್ನು ನೋಡ್ಕೊಂಡು ನಾನು ಕಲ್ತ್ಕೊಂಡಿರೋದು. ನನ್ನ ತವ್ರ ಮನೆ ಕಡೆ ಎಲ್ಲ ಕೈಮಾದ್ದು ಜಸ್ಟ್ ಸಾರಷ್ಟೇ ಮಾಡ್ತಾಯಿದ್ರು. ಸೊ ಡ್ರೈ ಬಂದು ತುಂಬಾ ಚೆನ್ನಾಗಿದೆ, ನನಗಂತೂ ಸ್ಪೆಷಲಿ ತುಂಬಾ ಇಷ್ಟ. ಗಮ್ಯಂಗೂ ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಇದನ್ನು ಒಂದೊಂದೇ ಬಾಲ್ನ ಮಾಡ್ಕೊಂಡು ಮಾಡಿಕೊಂಡು ಫುಲ್ ಜೋಡಿಸ್ಕೊಳ್ಳೋದು. ಅದಾದ ನಂತರ ನಾವು ಫೈನಲಾಗಿ ಒಂದು ಪ್ಯಾನ್ನ ಇಟ್ಬಿಟ್ಟು, ಸೊ ಪ್ಯಾನ್ಗೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಆಯಿಲ್, ಅಂದರೆ ನಮಗೆ ಅದು ಡ್ರೈ ಮಾಡ್ಕೊಳ್ಳೋಕೆ ಎಷ್ಟು ಆಯಿಲ್ ಬೇಕಾಗುತ್ತೋ ಅಷ್ಟು ಆಯಿಲ್ನ ಸೇರಿಸ್ಕೊಳ್ಳೋದು. ಸೇರಿಸ್ಕೊಂಡು ನಾವು ಮಾಡಿಟ್ಕೊಂಡಿರೋಂಥ ಬಾಲ್ಸ್ ಏನಿದೆ ಕೈಮಾ ಬಾಲ್ಸ್, ಅದನ್ನು ಒಂದೊಂದೇ ನೀಟಾಗಿ ಪ್ಯಾನ್ ಸುತ್ತ ಜೋಡಿಸ್ಕೊಳ್ಳೋದು. ನಾನ್ ಸ್ಟಿಕ್ ಪ್ಯಾನ್ ಇದ್ದರೆ ಇನ್ನೂ ಬೆಟರ್, ಅಂಟ್ಕೊಳ್ಳಲ್ಲ. ಫುಲ್ ಕಂಪ್ಲೀಟಾಗಿ ಎಲ್ಲದನ್ನು ಜೋಡಿಸ್ಕೊಂಡು ಮೇಲಿಂದ ಒಂದು ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡಬೇಕು. ಸೊ ಇದು ಏನಾಗತ್ತೆ ಅಂತ ಹೇಳಿದ್ರೆ ಬೇಯ್ತಾ ಬೇಯ್ತಾ ನೀರು ಬಿಟ್ಕೊಳ್ಳುತ್ತೆ. ಸೊ ಆ ನೀರಲ್ಲಿ ಈ ಕೈಮಾ ಉಂಡೆ ಬೇಯ್ತಾ ಹೋಗುತ್ತೆ. ಸೊ ಆಯಿಲ್ ಕೂಡ ಅಷ್ಟೇ, ಮಧ್ಯದಲ್ಲಿ ಸೇರಿಸೋ ಅವಶ್ಯಕತೆ ಇಲ್ಲ. ಅಷ್ಟೇ ಆಯಿಲು ಅಷ್ಟೇ ಅದು ಬಿಟ್ಕೊಳ್ಳೋಂಥ ನೀರು ಜೊತೆಗೇ ಆಲ್ಮೋಸ್ಟ್ ಕೈಮಾ ಬೆಂದೋಗ್ಬಿಡತ್ತೆ. ಸೊ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ. ಸೊ ನೋಡಿ, ಈಗ ಓಪನ್ ಮಾಡಿದಾಗ ಇಷ್ಟು ನೀರನ್ನ ಬಿಟ್ಕೊಂಡಿದೆ. ಸೊ ಈ ನೀರಲ್ಲೇ ಆಲ್ಮೋಸ್ಟ್ ಬೇಯ್ ಬೆಂದ್ಕೊಳ್ಳುತ್ತೆ ಅದು. ಅದಾದ ನಂತರ ಎಲ್ಲ ಕೈಮಾಗಳನ್ನು ಉಲ್ಟಾ ಮಾಡಬೇಕು. ಅಂದರೆ ಉಲ್ಟಾ ಮಾಡ್ಕೊಂಡು ಮಾಡಿಕೊಂಡು ಮತ್ತೆ ಇನ್ನೊಂದು ಟೆನ್ ಮಿನಿಟ್ಸ್ ಹಾಗೆ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು ಬೇಯಿಸ್ಕೊಳ್ಳೋದು. ಸೊ ಕಂಪ್ಲೀಟಾಗಿ ಕುಕ್ ಆದಮೇಲೆ ನೋಡಿ ಈ ಥರ ಬರುತ್ತೆ, ನೀರೆಲ್ಲ ಡ್ರೈ ಆಗೋಗುತ್ತೆ. ಅದಾದ ನಂತರ ಫುಲ್ ಫೈನಲಾಗಿ ನಾವು ಸ್ವಲ್ಪ ಸೋಯಾ ಸಾಸನ್ನ ಸೇರಿಸ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ಆದಷ್ಟು ಕೈಮಾ ಉಂಡೆಗಳನ್ನ ಸೀಸ್ಕೋಬೇಕು, ಆವಾಗ ಇನ್ನೂ ಟೇಸ್ಟು ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಸೊ ಈ ರೆಸಿಪಿ ಮಾತ್ರ ಸಖತ್ತಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದರೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ರೆಸಿಪಿನ ನೋಡೋಣ. ಸೊ ಈಗ ಗೀ ರೈಸ್ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ, ನಾವು ಗೀ ರೈಸ್ ಮಾಡೋದಕ್ಕೆ ಆಯಿಲ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಸ್ಪೈಸಸ್ಸು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಕಲ್ಲು ಇಷ್ಟನ್ನು ತೊಗೊಂಡಿದ್ದೇನೆ. ಸೋಂಪು ಹಾಕಿದ್ರೆ ಗೀ ರೈಸಲ್ಲಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಅದಾದ ನಂತರ ಆನಿಯನ್ನು, ಹಾಗೆಯೇ ಇದು ಪಲಾವ್ ಎಲೆ ಗೊತ್ತಿರಬೇಕನ್ಸುತ್ತೆ. ಸೊ ಇದನ್ನು ಹಾಕಿದ್ರೂ ಕೂಡ ಅಷ್ಟೇ ಗೀ ರೈಸ್ ಸಖತ್ತಾಗಿರುತ್ತೆ. ಹಾಗೆ ಹಸಿರು ಮೆಣಸಿನ್ಕಾಯಿ ಇದಿಷ್ಟೇ ಸಾಕಾಗತ್ತೆ. ಸೊ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳಿ ಆಯಿಲ್ ಕಾದ ನಂತರ. ಅದಾದ ನಂತರ ಗೀ ರೈಸ್ ಎಲೆನ ಸೇರಿಸ್ಕೊಂಡು ನಂತರ ಹಸಿರು ಮೆಣಸಿನ್ಕಾಯಿ ಹಾಗೆಯೇ ಈರುಳ್ಳಿನ ಕೂಡ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋದು.
ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆನಿಯನ್ ಫುಲ್ ಫ್ರೈ ಮಾಡೋದು ಬೇಡ, ಜಸ್ಟ್ ಹಾಫ್ ಬಾಯ್ಲ್ ಆದರೆ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನೀರನ್ನ ಸೇರಿಸ್ಕೊಳ್ಳೋದು. ಅಂದರೆ ಒಂದು ಲೋಟಕ್ಕೆ ಎರಡು ಎರಡು ಲೋಟ ನೀರಷ್ಟು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಇದು ತುಂಬ ಬಾಡಿಸ್ಕೊಂಡ್ಬಿಟ್ರೆ ಗೀ ರೈಸ್ ಕಲರ್ ಬರುತ್ತೆ, ವೈಟ್ ಕಲರ್ ಬರಲ್ಲ. ಹಾಗಾಗಿ ಆಫ್ ಬಾಯ್ಲ್ ಮಾತ್ರ ಮಾಡ್ಕೋಬೇಕು ಆನಿಯನ್ ಮತ್ತು ಹಸಿರುಮೆಣ್ಸಿನ್ಕಾಯಿ. ಅದಾದ ನಂತರ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಕುದಿಯೋದಕ್ಕೆ ಬಿಡಬೇಕು. ಸೊ ಅದು ಕುದಿಯೋದಕ್ಕೆ ಶುರು ಮಾಡಿದ ನಂತರ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಸೇರಿಸ್ಕೊಂಡು ಒಂದು ಮೂರು ವಿಷಲ್ನ ಕೂಗಿಸ್ಕೊಂಡ್ರೆ ಟೇಸ್ಟಿಯಾಗಿರೋವಂಥ ಗೀ ರೈಸು ರೆಡಿಯಾಗತ್ತೆ. ಇದಕ್ಕೆ ಒಗ್ಗರಣೆಗೆ ಬೇಕಂದರೆ ಕೊತ್ತಂಬರಿ ಪುದೀನ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ವೈಟ್ ಕಲರಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಸೊಪ್ಪನ್ನ ಸೇರಿಸ್ಕೊಂಡಿಲ್ಲ, ಬೇಕಂದರೆ ಅದು ಕೂಡ ಸೇರಿಸ್ಕೋಬೋದು. ಟೇಸ್ಟ್ ಇನ್ನೂ ಚೆನ್ನಾಗೇ ಬರುತ್ತೆ, ಬಟ್ ಕಲರ್ ಸ್ವಲ್ಪ ಚೇಂಜ್ ಬರುತ್ತೆ ಅಷ್ಟೆ. ಈಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ತ್ರೀ ವಿಷಿಲ್ಸ್ ಮಾಡಿಸ್ಕೊತೀನಿ. ಈಗ ವಿಷಿಲ್ ಆಗಿದೆ, ಕುಕ್ಕರ್ ಕೂಡ ತಣ್ಣಗಾಗಿದೆ. ಈಗ ಓಪನ್ ಮಾಡಿ ನೋಡೋಣ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಫೈನಲಾಗಿ ನಮ್ಮ ಗೀ ರೈಸ್ ಈ ರೀತಿ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ನೀವು ಕಾಯಲ್ಲಿ ಕೂಡ ನಾವು ಸೇರಿಸ್ಕೋಬೋದು. ಕಾಯಿ ರುಬ್ಬಿಟ್ಟು ಸೋಸ್ಬಿಟ್ಟು ಹಾಲು ಕೂಡ ಹಾಕ್ಕೋಬೋದು, ಅದು ಇನ್ನೂ ಚೆನ್ನಾಗಿರುತ್ತೆ. ಗೀ ರೈಸ್ ಜೊತೆಗೆ ಚಾಪ್ಸು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all, bye.